ನಾವು ಇವತ್ತು ಸಮಾಜ ವಿಜ್ಞಾನ ವಿಷಯದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಕಲಿಕೋಪಕರಣಗಳನ್ನು ತಯಾರು ಮಾಡಿದ್ದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಇತಿಹಾಸ ಅನ್ನೋ ವಿಷಯ ಬಂದಾಗ ಕಲಿಕೋಪಕರಣಗಳು ಅಥವಾ ಟೀಚಿಂಗ್ ಏಡ್ಸ್ ಇಲ್ಲದೇ ಮಕ್ಕಳಲ್ಲಿ ನಾವು ಹೇಗೆ ಕಲಿಕೆನ ಉಂಟು ಮಾಡೋದು ಅನ್ನೋದೊಂದು ನಮಗೆ ದೊಡ್ಡ ಟಾಸ್ಕ್ ಆಗಿರುತ್ತೆ. ಆ ಮಕ್ಕಳಲ್ಲಿ ಪರಿಣಾಮಕಾರಿಯಾಗಿ ಒಂದು ಕಲಿಕೆನ ಉಂಟು ಮಾಡೋಕ್ಕೋಸ್ಕರ ನಾವು ಯಾವ ರೀತಿ ಕಲಿಕೋಪಕರಣ ತಯಾರಿಸ್ಕೊಂಡು ಅದನ್ನ ತರಗತಿಗೆ ತಗೊಂಡು ಹೋಗಿ ಅದು ಅದ್ರ ಮೂಲಕ ಮಕ್ಳಿಗೆ ಪರಿಣಾಮಕಾರಿಯಾಗಿ ಬೋಧನೆ ಮಾಡ್ಬೋದು, ಹಾಗೆ ಅವರು ಪರಿಣಾಮಕಾರಿಯಾಗಿ ಕಲಿತು ಅದನ್ನು ಮನದಟ್ಟು ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾವು ಇವತ್ತೊಂದು ಸಿಂಧೂ ನಾಗರಿಕತೆ ಅನ್ನೋ ಒಂದು ವಿಷಯದ ಬಗ್ಗೆ ಕಲಿಕೋಪಕರಣಗಳನ್ನು ನಾವು ತಯಾರು ಮಾಡಿದ್ದೀವಿ. ನ ಅದರ ಬಗ್ಗೆ ನಮ್ಮ ಸರ್ ಆದಂತಹ ಪ್ರವೀಣ್ ಸರ್ ಅವರು ಮುಂದುವರ್ಸ್ಕೊಂಡು.
ಎಲ್ರಿಗೂ ನಮಸ್ಕಾರ. ಆ, ನಾವು ಇತಿಹಾಸವನ್ನು ಬೋಧನೆ ಮಾಡಬೇಕಾದ್ರೆ ಪ್ರಮುಖವಾಗಿ ತರಗತಿಗಳ ತರಗತಿ ಕೋಣೆಯಲ್ಲಿ ಇತಿಹಾಸ ಅಂದರೆ ಆಸಕ್ತಿ ಕಡಿಮೆ ಇರುವಂತಹ ಪಠ್ಯಕ್ರಮ ಅನ್ನೋ ಒಂದು ಭಾವನೆ ಇದೆ. ಕಾರಣ ಇಷ್ಟೇ, ಅದನ್ನು ತರಗತಿಯ ಕೋಣೆಯಲ್ಲಿ ಇತಿಹಾಸವನ್ನು ಎಷ್ಟು ಪರಿಣಾಮಕಾರಿಯಾಗಿ ಕಲಿಕೋಪಕರಣಗಳನ್ನು ಬಳಸಿಕೊಂಡು ಯಾವ ರೀತಿ ನಾವು ಆ ನೂತನ ತಂತ್ರಜ್ಞಾನಗಳನ್ನು ಬಳಸ್ಕೊಂಡು ತರಗತಿ ಕೋಣೆಯಲ್ಲಿ ಸಮಾಜ ವಿಜ್ಞಾನವನ್ನು ಪಾಠ ಬೋಧನೆಯನ್ನು ಮಾಡ್ಬೋದು ಅನ್ನೋದನ್ನ ನಾವು ಶಿಕ್ಷಕರಾದವರು ಮರಿತಾ ಬಂದಂತೆ ಆ ಇತಿಹಾಸ ಅನ್ನೋ ಒಂದು ಸಮಾಜ ವಿಜ್ಞಾನ ಎಂಬಂತಹ ತರಗತಿ ವಿಷಯ ಹೋಗ್ತಾ ಹೋಗ್ತದೆ. ಸೊ ನಾವು ಈ ಸಮಾಜ ವಿಜ್ಞಾನವನ್ನು ಅತಿ ಹೆಚ್ಚು ನೂತನ ತಂತ್ರಜ್ಞಾನವನ್ನು ಬಳಸ್ಕೊಂಡು ಹೆಚ್ಚು ಪರಿಣಾಮಕಾರಿಯಾದಂತಹ ಕಲಿಕೋಪಕರಣ ಕಲಿಕೋಪಕರಣಗಳನ್ನು ಬಳಸ್ತಾ ಹೋದಂತೆ ಆ ಸಮಾಜದ ವಿಷಯದ ಆಸಕ್ತಿಯು ಕೂಡ ಹೆಚ್ಚಾಗ್ತಾ ಹೋಗ್ತದೆ ಮಕ್ಕಳಲ್ಲಿ. ಸೊ ಅದರ ಆಧಾರದಲ್ಲಿ ನಾವು ಯಾವುದೇ ಒಂದು ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದ್ರೆ ಪ್ರಮುಖವಾಗಿ ನಾವು ಆಧಾರಗಳನ್ನು ಇಟ್ಕೊಂಡು ಅಧ್ಯಯನ ಮಾಡ್ತೀವಿ. ಸೊ ಇಲ್ಲಿ ಯಾವುದೇ ಅವೈಜ್ಞಾನಿಕವಾಗಿ ಅಧ್ಯಯನ ಮಾಡೋದಿಲ್ಲ ಮಾಡೋದಿಲ್ಲ ಇತಿಹಾಸವನ್ನು ಅಧ್ಯಯನ ಮಾಡಬೇಕಾದ್ರೆ ವೈಜ್ಞಾನಿಕವಾಗಿ ಕ್ರಮಬದ್ಧವಾದಂತಹ ಒಂದು ಆಧಾರಗಳನ್ನು ಇಟ್ಕೊಂಡೇ ನಾವು ಇತಿಹಾಸವನ್ನು ಬೋಧನೆ ಮಾಡ್ತೀವಿ. ಸೊ ಆ ಮೂಲಕ ನೋಡೋದಾದರೆ ನಾವು ನಮ್ಮ ಇತಿಹಾಸ ಭಾರತದ ಒಂದು ಇತಿಹಾಸವನ್ನು ನಾವು ಅಧ್ಯಯನ ಮಾಡ್ತೀನಿ ಅಂತ ಹೋದರೆ ಭಾರತದ ಒಂದು ಮೊದಲ ನಾಗರಿಕತೆ ಯಾವುದಪ್ಪ ಅಂದರೆ ಸಿಂಧೂ ನಾಗರಿಕತೆ ಅಂತ ನಾವು ಅಧ್ಯಯನ ಮಾಡ್ತೀವಿ. ಆ ಸಿಂಧೂ ನಾಗರಿಕತೆಯನ್ನು ನಾವು ಯಾ ಈಗ ಯಾವುದೇ ಒಂದು ನಾಗರಿಕತೆಯ ನಿರ್ಮಾಣ ಆಗಬೇಕು ಅಂದರೆ ಪ್ರಮುಖವಾಗಿ ಅಲ್ಲಿ ನದಿಯ ಮೂಲಗಳಿರಬೇಕು, ನೀರಿನ ಮೂಲಗಳಿರಬೇಕು. ಆ ನೀರಿನ ಮೂಲಗಳಿದ್ದರೆ ಮಾತ್ರ ಆ ಪ್ರದೇಶದಲ್ಲಿ ಒಂದು ನಾಗರಿಕತೆ ಅನ್ನೋದು ಸೃಷ್ಟಿಯಾಗಕ್ಕೆ ಸಾಧ್ಯವಾಗಿರ್ತದೆ. ಸೊ ಇಲ್ಲಿ ಆ ಒಂದು ಆ ಒಂದು ನಾಗರಿಕತೆಯನ್ನು ಸೃಷ್ಟಿಯಾಗಬೇಕಾದ್ರೆ ಸಿಂಧೂ ಮತ್ತು ಸರಸ್ವತಿ ನದಿ ಎಂಬ ಎರಡು ನದಿಯಿಂದ ಈ ಸಿಂಧೂ ನಾಗರಿಕತೆ ಅನ್ನೋದು ಸೃಷ್ಟಿಯಾಯಿತು ಅಂತ ನಾವು ನೋಡ್ತೀವಿ. ಆ್ಯಂಡ್ ಇದರ ಅವನತಿಯೂ ಕೂಡ ಆ ನದಿಗಳ ಬತ್ತಿ ಹೋದ ಕಾರಣದಿಂದ ಈ ನಾಗರಿಕತೆ ಅವನತಿ ಹೊಂತು ಹೊಂದಿತ್ತು ಅಂತ ಹಲವಾರು ಇತಿಹಾಸಕಾರರು ನಮಗೆ ತಿಳಿಸ್ಕೊಟ್ಟವ್ರೆ. ಸೊ ಈ ನಾಗರಿಕತೆ ಎಷ್ಟು ವೈಜ್ಞಾನಿಕಮಯವಾಗಿತ್ತು ಅಂದರೆ ಇವತ್ತಿನ ಪ್ರಸ್ತುತ ಸಮಾಜಕ್ಕೂ ಅವತ್ತಿನ ಸಮಾಜಕ್ಕೂ ಎಷ್ಟು ವ್ಯತ್ಯಾಸ ಇದೆ, ಮತ್ತು ಒಂದು ನಾಗರಿಕತೆಯನ್ನು ಇಡೀ ಪ್ರಪಂಚದಲ್ಲಿ ಹಲವಾರು ನಾಗರಿಕತೆಗಳನ್ನು ನೋಡ್ತೀವಿ. ಒಂದು ಗ್ರೀಸ್ ನಾಗರಿಕತೆ ನೋಡ್ತೀವಿ, ಮೆಸೊಟೋಮಿಯಾ ನಾಗರಿಕತೆ ನೋಡ್ತೀವಿ. ಆದರೆ ಒಂದು ವ್ಯವಸ್ಥಿತವಾದ ಒಂದು ಕ್ರಮಬದ್ಧವಾದಂತಹ ಒಂದು ನಾಗರಿಕತೆಯನ್ನು ನಾವು ಯಾವ್ದಾದ್ರು ಒಂದು ನಾಗರಿಕತೆ ನೋಡ್ತೀವಿ ಅಂದರೆ ಅದು ಏಕೈಕವಾದಂತಹ ಒಂದು ನಾಗರಿಕತೆ ಯಾವುದಪ್ಪ ಅಂದರೆ ಸಿಂಧು ನಾಗರಿಕತೆ. ಸೊ ಈ ನಾಗರಿಕತೆಯಲ್ಲಿ ಪ್ರಮುಖವಾಗಿ ಆ ಜನರ ಒಂದು ಜೀವನ ಶೈಲಿ, ಆ ನಗರ ಶೈಲಿ, ಆ ಒಂದು ಆ ಅಲ್ಲಿದ್ದಂತಹ ಒಂದು ವ್ಯಾಪಾರ ಶೈಲಿ ಮತ್ತು ಕೃಷಿ ಶೈಲಿ ಇವೆಲ್ಲನೂ ನೋಡಿದಾಗ ನಾವು ಇವತ್ತಿಗೂ ಕೂಡ ಆ ಇತಿಹಾಸ, ಆ ಒಂದು ನಾಗರಿಕತೆಯ ಎಷ್ಟೋ ವಿಚಾರಗಳನ್ನು ನಾವು ಇವತ್ತಿಗೂ ಕೂಡ ನಾವು ಅಳವಡಿಸ್ಕೊಂಡು ನಮ್ಮ ಭಾರತದಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಅಂತಹ ಒಂದು ಪ್ರಮುಖ ನಾಗರಿಕತೆಯನ್ನು ನಮಗೆ ಒಂದು ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದರಿಂದ ದಯಾರಾಮ್ ಸಾಹನಿ ದಯಾರಾಮ್ ಸಾಹನಿ ಮತ್ತು ಆರ್ ಡಿ ಬ್ಯಾನರ್ಜಿ ಇನ್ನೂ ಮುಂತಾದ ಹಲವಾರು ಇತಿಹಾಸಕಾರರು ನಮ್ಮ ಒಂದು ಸಿಂಧು ನಾಗರಿಕತೆಗೆ ಸಂಬಂಧಪಟ್ಟಂತೆ ಹಲವಾರು ಅಧ್ಯಯನಗಳನ್ನು ಮಾಡಿ ನಮಗೆ ಎಷ್ಟೋ ಆಧಾರಗಳನ್ನು ಕೊಟ್ಟಿದ್ದಾರೆ. ಸೊ ಈ ಆಧಾರಗಳನ್ನು ಬಳಸ್ಕೊಂಡು ನಾವು ಸಿಂಧು ನಾಗರಿಕತೆಯನ್ನು ಯಾವ ರೀತಿ ಒಂದು ತರಗತಿಯ ಕೋಣೆಯಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಬೋಧಿಸ್ಬೋದು, ಮತ್ತು ಮಕ್ಕಳಿಗೆ ಒಂದು ನಾಗರಿಕತೆಯನ್ನು ಯಾವ ರೀತಿ ಅಧ್ಯಯನ ಮಾಡಬೇಕು, ಯಾವ ದೃಷ್ಟಿಯಿಂದ ನೋಡಬೇಕು. ಒಂದು ನಾಗರಿಕತೆಯನ್ನು ಅಧ್ಯಯನ ಮಾಡಬೇಕಾದ್ರೆ ಅದು ಕೇವಲ ಕಲ್ಪನಾ ಪ್ರಪಂಚಕ್ಕೆ ನೋಡಬೇಕಾ, ಕೇವಲ ಕಂಠಪಾಠಕ್ಕೆ ನೋಡಬೇಕಾ, ಇಲ್ಲ ವೈಜ್ಞಾನಿಕವಾಗಿ ನೋಡಬೇಕಾ, ಇಲ್ಲ ಅವತ್ತು ಸಮಾಜಕ್ಕೂ ಇವತ್ತು ಸಮಾಜಕ್ಕೂ ಎಷ್ಟು ವ್ಯತ್ಯಾಸ ಐತೆ ಅಂತ ಆ ಮೂಲಕ ನೋಡ್ಬೇಕನ್ನೋದನ್ನ ನಾವು ತರಗತಿ ಕೋಣೆಯಲ್ಲಿ ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ಇತಿಹಾಸ ಭಾಳ ಪರಿಣಾಮಕಾರಿಯಾಗಿರುತ್ತೆ. ಸೊ ಇಲ್ಲಿ ಹಲವಾರು ವಿಚಾರಗಳಿದೆ ನೋಡಿ. ಈ ಈ ಒಂದು ಕಲಿಕೋಪಕರಣದಲ್ಲಿ ಸಿಂಧು ನಾಗರಿಕತೆಗೆ ಸಂಬಂಧಪಟ್ಟಿದ್ದಂತಹ ಎಲ್ಲ ವಿಚಾರಗಳನ್ನು ಒಂದು ಸಂಪೂರ್ಣವಾಗಿ ಒಂದು ಮಾಡೆಲಾಗಿ ಮಾಡಿದ್ದೀವಿ. ಸೊ ಇಲ್ಲಿ ಆ ಸಿಂಧು ನಾಗರಿಕತೆಯ ಜನರ ಒಂದು ಮನೆಯ ನಿರ್ಮಾಣದ ವ್ಯವಸ್ಥೆ ಯಾವ ರೀತಿ ಇತ್ತು ಅಂದರೆ ಅವರು ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಿದ್ರು ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ತೀವಿ. ಮಕ್ಕಳಿಗೆ ನಾವು ತಿಳಿಸ್ಬೇಕಾಗಿರೋದು ಏನಪ್ಪ ಅಂದರೆ ಇವತ್ತಿಗೂ ಕೂಡ ನಾವು ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತೀವಿ, ಅವತ್ತಿಗೂ ಕೂಡ ನಾವು ಸಿಂಧು ನಾಗರಿಕತೆಯಲ್ಲಿ ಸುಟ್ಟ ಇಟ್ಟಿಗೆಗಳನ್ನು ಬಳಸ್ತಿದ್ರು ಅನ್ನೋದು ತಿಳಿಸ್ಬೋದಾಗಿರ್ತದೆ. ಮತ್ತು ವ್ಯವಸ್ಥಿತವಾದ ನಾ ರಸ್ತೆಗಳಿದ್ದವು, ಆಯಿತಾ? ವ್ಯವಸ್ಥಿತವಾದಂತಹ ರಸ್ತೆ.